ಹಾಯ್, ಹಲೋ, ನಮಸ್ತೆ. BB all in one ಚಾನಲ್ಗೆ ಸ್ವಾಗತ. ಇವತ್ತು ನಾನು ಅಮ್ಮನ ಮನೆ ಹತ್ರ ಬಂದಿದ್ದೀನಿ. ನಾನು ಅಪ್ಪ ಬಿಕ್ಕೆಣ್ಣೆ ಹೆಕ್ಕ ಬರೋಣ ಅಂತ ಬೆಟ್ಟಕ್ಕೆ ಹೋಗ್ತಾಯಿದ್ವಿ. ಅಪ್ಪ ಮುಂದೆ ಹೋಗ್ತಾ ಇದ್ದಾರೆ, ನಾನು ಹಿಂದೆ ಹೊಳೆ ಎಲ್ಲ ವಿಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಸ್ವಲ್ಪ ನಿಧಾನಕ್ಕೆ ಹೋಗ್ತಾಯಿದ್ದೆ. ಇವಾಗ ಮಳೆಗಾಲ ಆಗಿರೋದ್ರಿಂದ ಬಿಕ್ಕೆಹಣ್ಣಿನ ಸೀಸನ್ನು, ಅದು ಸೀಸನಲ್ಲಿ ಮಾತ್ರ ಸಿಗುತ್ತೆ ಆ ಹಣ್ಣು. ಸೊ ಹಂಗಾಗಿ ಸಿಕ್ಕಿದಷ್ಟು ಹೆಕ್ಕೊಬರೋಣ ಅಂತ ಹೋಗ್ತಾ ಇದ್ದೀವಿ. ಎಲ್ಲೂ ನೋಡಿದರೂ ಕೂಡ ನೀರು ನೀರು ನೀರು, ಮಳೆ ಆಗಿರೋದ್ರಿಂದ. ಆ್ಯಕ್ಚುಲಿ ಈ ವಿಡಿಯೋ ಮಾಡಿದ್ದು ಈಗ 2 ಮಂತ್ಸ್ ಬ್ಯಾಕು. ನನಗೆ ಎಡಿಟ್ ಮಾಡೋಕ್ಕೆ ಟೈಮ್ ಇರಲಿಲ್ಲ, ಹಾಗಾಗಿ ಇವಾಗ ಎಡಿಟ್ ಮಾಡ್ತಾಯಿದ್ದೀನಿ. ಇದು ಬಿಕ್ಕೆ ಗಿಡ. ಬಿಕ್ಕೆ ಹಣ್ಣು ಅಂದರೆ ಈ ಥರ ಪುಟ್ಟ ಪುಟ್ಟ ಗಿಡ, ಅದರಲ್ಲಿ ಹಣ್ಣಾಗಿ ಅದು ಬಿದ್ದಿರುತ್ತೆ, ಅದನ್ನು ನಾವು ಆರಿಸ್ಬೇಕು. ನೋಡಿ, ಎಲ್ಲಿ ನೋಡಿದ್ರು ಫುಲ್ ಬಿಕ್ಕೆ ಗಿಡನೇ ಕಾಣಿಸುತ್ತೆ. ಸುತ್ತ ಹಸಿರು ಬೆಟ್ಟ ಇದೆ, ತುಂಬಾ ಚೆನ್ನಾಗಿದೆ ವಾತಾವರಣ ಮಾತ್ರ. ನೋಡೋಕ್ಕೂ ಮಾತ್ರ ತುಂಬಾ ಚೆನ್ನಾಗಿದೆ ನಮ್ಮೂರು. ಒಂದಷ್ಟು ಬಿಕ್ಕೆಹಣ್ಣನ್ನು ಹೆಕ್ಕೊಂಡ್ವಿ, ಒಂದಷ್ಟು ಅಲ್ಲೇ ತಿನ್ಕೊಂಡ್ವಿ, ಹಾಗೆ ಒಂದಷ್ಟು ಮನೆ ತಗೊಂಡೋಗೋಣ ಅಂತ ತಗೊಂಡ್ವಿ. ಅಪ್ಪ ಒಂದು ಕಡೆ, ನಾನೊಂದು ಕಡೆ ಹೆಕ್ತಾಯಿದ್ವಿ. ನಾನು ಸುಮ್ಮನೆ ವೀಡಿಯೋ ಮಾಡ್ತಾಯಿದ್ದೆ, ಮರದಲ್ಲಿ ಮೊಬೈಲ್ ಇಟ್ಬಿಟ್ಟು ನೋಡೋಣ ಹೆಂಗೆ ಬರುತ್ತೆ ವೀಡಿಯೋ ಅಂತ. ಆಮೇಲೆ ಅಪ್ಪನ ಹತ್ರ, ಅಪ್ಪ ತೋರಿಸು ನಿನ್ನ ಕವರಲ್ಲಿ ಎಷ್ಟಿದೆ ಅಂತ ಅಂದೆ. ವೀಡಿಯೋ ಮಾಡ್ತೀನಿ ಅನ್ನೋದಕ್ಕೆ ನಗ್ತಾ ಹೋದರು. ಆಮೇಲೆ ಇದೊಂದು ಹೊಳೆ ದಾಟಬೇಕಿತ್ತು, ಅಷ್ಟೊಂದು ನೀರು ಇರಲಿಲ್ಲ ಇಲ್ಲಿ, ಆರಾಮಾಗಿ ದಾಟಿ ಹೋದ್ವಿ. ಮನೆಗೆ ಹೋಗಿ ಅದೆಷ್ಟು ಬಿಕ್ಕೆಹಣ್ಣನ್ನು ಒಂದು ಬಿಡ್ದಂಗೆ ತಿಂದೆ. ಈ ಬಿಕ್ಕೆಹಣ್ಣು ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.